ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಷಯ ಬಂದು ಎಚ್.ಡಿ. ಕುಮಾರಸ್ವಾಮಿ ಅವರು ಮತ್ತು ADGP ಎಂ ಚಂದ್ರಶೇಖರ್ ನಡುವೆ ನಡೀತಾ ಇರ್ತಕ್ಕಂಥ ವಾಗ್ವಾದಗಳು, ಸಮರ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನು ಸಾರಾ ಮಹೇಶ್ ಅವರು ಒಂದು ಮೈಸೂರಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನು ಅಂತಂದ್ರೆ, ಅಧಿಕಾರಿಗಳು ಅವರ ಅಧೀನಸ್ಥದಲ್ಲಿರಬೇಕು, ಅಧಿಕಾರಿಗಳು ಯಾರು ಅವ್ರನ್ನ ಕ್ವಶನ್ನೇ ಮಾಡೋದೇ ಇರುವಂಥ ರೀತಿಯಲ್ಲಿ ಅವ್ರನ್ನ ಒಂದು ಸಂಬೋಧಿಸ್ತಾರೆ. ಸೊ ಅದೇ ರೀತಿಯಲ್ಲಿ ಒಂದು ಕ್ರೈಮ್ ನಂಬರ್ 14, ನಾನು ತಮಗೆಲ್ಲ ಗೊತ್ತಿರೋ ಪ್ರಕಾರ ಕ್ರೈಮ್ ನಂಬರ್ 16 ಆಫ್ 14ನಲ್ಲಿ ಕುಮಾರಸ್ವಾಮಿ ಅವರು ಒಂದು ಅಪರಾಧಿ ಆರೋಪಿಯಾಗಿರ್ತಾರೆ. ಆರೋಪಿಯನ್ನ ತನಿಖೆಯೇ ಮಾಡಬಾರ್ದಾ ಅನ್ನುವಂಥ ಒಂದು ಪ್ರಶ್ನೆ. ಇವತ್ತು ರಾಜ್ಯದಲ್ಲಿ ಇದೇ ಒಂದು ಸಮಸ್ಯೆ ಬೇರೆ ಸಾಮಾನ್ಯ ಪ್ರಜೆಗೆ ಆಗಿದ್ದ ಪಕ್ಷದಲ್ಲಿ ಇವತ್ತು ಲೋಕಾಯುಕ್ತ ಏನ್ ಮಾಡ್ತಾ ಇತ್ತು ಅಥವಾ ಪೊಲೀಸರು ಏನ್ ಮಾಡ್ತಾ ಇದ್ರು? ಈ ರೀತಿಯಾದಂಥ ಧಮಕಿಗಳನ್ನ ನೀವು ಏಕವಚನದಲ್ಲಿ ಸಂಬೋಧನೆ ಮಾಡೋದಂತಾಗಿರ್ಬೋದು ಅಥವಾ ಅವರಿಗೆ ತನಿಖೆ ಮಾಡಲು ಅಡ್ಡಿಪಡಿಸುವಂತದ್ದಾಗಿರ್ಬೋದು, ಈ ರೀತಿಯಲ್ಲಿ ಮಾಡಿದಾಗ ಅಧಿಕಾರಿಗಳು ಪಾರದರ್ಶಕತೆಯಿಂದ ತನಿಖೆ ಮಾಡಲಿಕ್ಕೆ ರಾಜ್ಯದಲ್ಲಿ ಸಾಧ್ಯನಾ ಅನ್ನುವಂಥ ಒಂದು ಪ್ರಶ್ನೆ ಇವತ್ತು ಸಾಮಾನ್ಯ ಪ್ರಜೆಯಲ್ಲಿ ಉದ್ಭವ ಆಗಿದೆ. ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇವರ ಹೇಳಿಕೆಗಳನ್ನ, ಯಾರು ನಮ್ಮ ಈ ರಾಜಕಾರಣಿಗಳು ಹೇಳಿಕೆಗಳನ್ನ ಗಮನಿಸ್ತಾ ಇದ್ರೆ, ರಾಜ್ಯದಲ್ಲಿ ಅಧಿಕಾರಿಗಳಿಗೆ, not only ADGP ಆಗಿರ್ಬೋದು, SIT ಆಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗ್ಬೋದು, IAS officers ಆಗಿರ್ಬೋದು, KAS officer ಆಗಿರ್ಬೋದು, ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳಿಗೆ ಇವತ್ತು ಅವ್ರಿಗೆ ಯಾವುದೇ ರೀತಿಯಾದಂಥ ಪ್ರೊಟೆಕ್ಷನ್ ಇಲ್ಲ, ರಕ್ಷಣೆ ಇಲ್ಲ. ಅವ್ರು ಒಂದು ರೀತಿಯಲ್ಲಿ ಜೀತದಾಳಾಗಿ ಇವತ್ತು ಆ ರಾಜಕಾರಣಿಗಳ ಕೆಳಗೆ ಕೆಲಸ ಮಾಡುವಂತ ಪದ್ಧತಿ ಈ ಒಂದು ಇದು ನಿರ್ಮಾಣ ಆಗಿದೆಯಾ ಅನ್ನುವಂಥದ್ದು ಈ 3-4 ದಿನಗಳಲ್ಲಿ ನಾವು ಕಾಣ್ಬೋದಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ADGPಗೆ ಮತ್ತು SIT ಟೀಮ್ಗೆ ಮತ್ತು ಉಳಿದಂತ ಎಲ್ಲ ಅಧಿಕಾರಿಗಳಿಗೆ ಒಂದು ರಕ್ಷಣೆಯನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಮಾನ್ಯ CS ಅವರಿಗೆ, ಇವತ್ತು ಚೀಫ್ ಸೆಕ್ರೆಟರಿ ಅವರಿಗೆ ಒಂದು ಮನವಿಯನ್ನ ಸಲ್ಲಿಸಿದ್ದೀವಿ. ಇದರಲ್ಲಿ ಹಿಂದೆ ಏನು ಸುಬ್ರಹ್ಮಣ್ಯಂ ಸ್ವಾಮಿ ವರ್ಸಸ್ ಮನಮೋಹನ್ ಸಿಂಗ್ ಅವರ ಕೇಸ್ನಲ್ಲಿ ಸುಪ್ರೀಂ ಕೋರ್ಟು ಕ್ಲೀನ್ ಆಗಿ ಹೇಳಿದೆ, ಯಾವುದೇ ಕಾರಣಕ್ಕೆ ಆಗಲಿ ತನಿಖೆ ಹಂತದಲ್ಲಿರುವಾಗ ತನಿಖೆಯನ್ನು ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಯನ್ನ ಭೇಟಿ ಮಾಡೋದಾಗ್ಲಿ, ಅವ್ರ ಮೇಲೆ ಪೊಲಿಟಿಕಲ್ ಇದು ಒತ್ತಡವನ್ನು ತರೋದಾದ್ರೆ ಅದು ಆರೋಪ ಆಗುತ್ತೆ ಅಂತ, ಅದರಲ್ಲಿ ಸುವಮೋಟ ಕೇಸನ್ನ ರಿಜಿಸ್ಟರ್ ಮಾಡ್ಕೊಳ್ಬೋದು ಅನ್ನುವಂಥ ಒಂದು ಆರ್ಡರ್ ಅನ್ನ ಅಪೆಕ್ಸ್ ಕೋರ್ಟ್, ನಮ್ಮ ಸುಪ್ರೀಂ ಕೋರ್ಟ್ ಹೇಳಿದೆ. ಅವೆಲ್ಲ ಗೈಡ್ಲೈನ್ಸ್ ಅನ್ನ ಹಾಕಿ ಇವತ್ತು ಮಾನ್ಯ CS ಅವ್ರಿಗೆ ಕೊಟ್ಟಿದ್ದೀನಿ, ಸಲ್ಲಿಸಿದ್ದೀನಿ. ಅವರು ಕೂಡ ಮಾನ್ಯ ಇವ್ರನ್ನ ಮಾತಾಡಿ ಮುಖ್ಯಮಂತ್ರಿಗಳವರ ಬಳಿ ಚರ್ಚೆ ಮಾಡಿ ಮುಂದಿನ ಕ್ರಮವನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನನ್ನ ಒಂದು ಒತ್ತಾಯ ಕೂಡ ಮಾಡಿದ್ದೀನಿ. ಹೇಗೆ ಇವತ್ತು ರಾಜ್ಯದಲ್ಲಿ ಅಡ್ವೊಕೇಟ್ಸ್ ಒಂದು ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆಕ್ಟ್ ಇದೆ, ಅದೇ ರೀತಿಯಲ್ಲಿ ಸರ್ಕಾರಿ ನೌಕರರು ಕೂಡ ಒಂದು ಅದು ಏನು above KAS, IAS, IPS officers ಇದ್ದಾರೆ, ಅವ್ರಿಗೂ ಒಂದು protection, civil servants protection act ಅನ್ನ ರಾಜ್ಯದಲ್ಲಿ ಜಾರಿಗೆ ತನ್ನಿ ಅಂತ ಹೇಳ್ಬಿಟ್ಟು ಅನ್ನುವಂಥ ಒಂದು ಮನವಿಯನ್ನು ಮಾಡಿದ್ದೀನಿ.